ಅಯ್ಯೋ ಲಕ್ಷ್ಮಿ, ಇವತ್ತಾದ್ರೆ ನಮ್ಮ ಅತ್ತೆ ಸರಿ ಹೋಗ್ತಾರಲ್ಲ. ನೀನ್ ಹೇಳ್ದಂಗೆ ಮಂಡ್ಲದ ಹತ್ರ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಅತ್ತೆ ಸರಿ ಹೋಗ್ಬಿಟ್ರೆ ಸಾಕಪ್ಪ, ಅವರು ಚೆನ್ನಾಗಾದ್ರೆ ಸಾಕು.
ಅಯ್ಯೋ ಭಾಗ್ಯಕ್ಕ, ನೀನ್ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಇವರು ಪವರ್ಫುಲ್ಲು, ಎಲ್ಲನೂ ಸಾಲ್ವ್ ಮಾಡ್ತಾರೆ. ಸರಿ ನಡಿ ಹೋಗೋಣ ಕರ್ಕೊಂಡು. ಯಪ್ಪ, ನನ್ಗಂತೂ ಭಯ ಆಗ್ತೈತಪ್ಪ ಒಳಕ್ ಹೋಗಕ್ಕ.
ನಂಗಂತೂ ನಮ್ಮ ಅತ್ತೆನ ಮುಟ್ಟಕ್ಕೆ ಭಯ ಆಗುತ್ತೆ. ರಾಮುನೇ ಅಲ್ಲಿ ಅತ್ತೆನೇ ಅಲ್ಲಿ ಮುಟ್ಟಕ್ಕಾಗಲ್ಲಪ್ಪ. ಯಪ್ಪ, ಮೊನ್ನೆನೇ ನೋಡ್ಬಿಟ್ಟಿದ್ದೀನಿ ಅವರಿಬ್ರು ರೌತರಣ.
ಯಾರೇ ನೀವು? ಯಾರೇ ಇಷ್ಟಿಷ್ಟು ಜನ ಬಂದಿದ್ದೀರಾ? ಏನು ಏನು?
ಅಯ್ಯೋ ಸ್ವಾಮಿಗಳೇ, ನಮ್ಮ ಅತ್ತೆಗೆ ಗಾಳಿ ಹಿಡ್ದಿದೆ, ಅದಕ್ಕೆ ಬಿಡ್ಸಕ್ಕೆ ಅಂತೇಳಿ ಇಲ್ಲಿಗೆ ಬರೇಳಿದ್ರು, ಅದಕ್ಕೆ ಬಂದಿದ್ದೀವಿ ಸ್ವಾಮಿಗಳೇ. ಎಲ್ಲಿ ಎಲ್ಲಿ ಸ್ವಾಮಿಗಳು? ದೊಡ್ಡ ಗುರುಗಳೆಲ್ಲೋದ್ರು?
ಓ, ನೀವೇನಾ ಅದು ಭಾಗ್ಯ ಅಂದ್ರೆ? ಓ, ಇವ್ರೇನಾ ನಿಮ್ಮ ಮಗ? ಇಷ್ಟಿಷ್ಟು ಜನ ಒಳಕ್ ಬಿಟ್ಕೊಳಕ್ ಆಗಲ್ಲ. ಯಾರು ಮೂರ್ ಜನ ಮಾತ್ರ ಬರ್ಬೇಕು ಒಳಗಡೆ. ಎಲ್ಲರನ್ನೂ ಸೇರ್ಸ್ಕೊಂಡು ಕುಂದಿರ್ಸ್ಕೊಂಡು ಅದನ್ನ ಗಾಳಿ ಬಿಡ್ಸಕ್ ಆಗಲ್ಲ. ಮೂರ್ ಜನ ಯಾರು ಬರ್ತೀರಾ? ದೆವ್ವ ಹಿಡ್ದಿರೋರು ಇಬ್ರು, ಯಾರಾದ್ರೂ ಒಬ್ರು ಬರ್ಬೇಕು. ಯಾರು ಬರ್ತೀರಾ?
ಸ್ವಾಮೀಜಿ, ಸ್ವಾಮೀಜಿ, ನಮ್ ಲಕ್ಷ್ಮಿ ಬರ್ತಾಳೆ, ಲಕ್ಷ್ಮಿ.
ಅಯ್ಯೋ ಭಾಗ್ಯಕ್ಕ, ನಾನಾ? ಏ, ನಾನು ಹೋಗಲ್ಲ ತಾಯಿ. ನನಗ್ ಮೊದ್ಲೇ ಭಯ ಆಗ್ತಾವ, ನಾನು ಹೋಗಲ್ಲ.
ನೀನಲ್ದೆ ಇನ್ನಾರೇ ಹೋಗ್ತಾರೆ? ನಮ್ಮ ಅತ್ತೆನ ಮಾವಿನಕಾಯಿ ಕೀಳಕ್ ಕರ್ಕೊಂಡೋಗಿ ನೀನು ತಾನೇ ಈ ಥರ ಅವಾಂತರ ಮಾಡಿರೋದು. ಹೋಗಿ ಒಳಕ್ಕೆ ಮುಚ್ಕೊಂಡು. ರಾಮು ಬರ್ತಾನೆ, ಅವ್ವ ಅತ್ತೆ ಬರ್ತಾಳೆ, ನೀನು ಹೋಗ್ಬೇಕಷ್ಟೇ. ಇಲ್ಲ ಇಬ್ಬಿ ಮೂರು ಜನನ ಬಿಡ್ತಾರೆ ಅಂದ್ರೆ ನಾವು ಬರ್ತಿದ್ದೋ, ಒಬ್ರನ್ನೇ ಅಂತ ಬಿಡೋದು. ನಿನ್ನಿಂದಾಗೆ ತಾನೇ ನಮ್ಮ ಅತ್ತೆಗೆ ಈ ಥರ ಆಗಿರೋದು, ಹೋಗಂತ ಹೇಳಿದ್ದು.
ಸರಿ ಬಿಡಮ್ಮ ತಾಯಿ, ನಾನೇ ಹೋಗ್ತೀನಿ. ನಿಂತ್ಕ ಹಿಂದಕ್ಕ, ಎದಕ್ಕಿಲ್ ನಿಂತಿ? ನಾನೇ ಹೋಗಿ ಹೆಣ್ಗಾಡ್ ಬರ್ತೀನಿ. ನಾನ್ ಮಾಡಿರೋ ತಪ್ಪಕ ನಾನೇ ಅನ್ಭವಿಸ್ಬೇಕು. ನಡಿಯತ್ತಾಗ.
ಇವ್ರಿಗೇನೋ ಸಮಸ್ಯೆ ಇದೆ ಇದೆ ಇದೆ, ಇವ್ರಿಗೆ ಸಮಸ್ಯೆ ಇದೆ.
ಅಯ್ಯೋ, ಆ ಸಮಸ್ಯೆ ಇದೆ ಅಂತ ನನಗೂ ಗೊತ್ತವ್ರಿಗೆ ಸಮಸ್ಯೆ ಇದೆ ಅಂತಾನೆ ಕರ್ಕೊಂಡ್ ಬಂದಿರೋದು. ನಡೇ ಸುಮ್ಕೆ. ಎಲ್ಲವರು ದೊಡ್ಡ ಸ್ವಾಮೀಜಿ, ನೀನೊಳ್ಳೆ ಒಳ್ಳೆ ಪೆಟ್ಟದಂಗಾಡುವೆ.
ನೀನ್ ಯಾರ್ಗಮ್ಮ ಪೆದ್ದಾಗಿದ್ದ ಅಂತ ಮಾತಾಡ್ತಿದ್ಯಾ? ಓಹೋ, ನೇನೋ ಗೊತ್ತಲ್ಲ, ಇವ್ರು ನಮ್ಮ ಇವ್ರು ಹೇಳಿದ್ರಲ್ಲ, ಯಾರಪ್ಪ ಪೂಜಾರಪ್ಪ ಹೇಳಿದ್ನಲ್ಲ, ಹಾ ನಮ್ ಸ್ವಾಮಿ ಹೇಳಿದ್ರಲ್ಲ ಅಂತೇಳಿ ನೀನ ಮಾತಾಡ್ಸಿದ್ರೆ ನೀನು ಈ ತರ ಮಾತಾಡ್ತೀಯ. ನಾವು ಮಾಡೋದೇ ಇಲ್ಲ ಹೋಗಮ್ಮ. ನಾವು ಮುಂದೆ ದೇವ ಬಿಡ್ಸೋ ಬಂದ್ ಸೇರ್ಕೊಂಬೇಕು, ಆ ತರ ಮಾಡ್ತೀವಿ ಹೋಗು.
ಮನೆಯಾಳಿ ಅಲ್ಲೂ ನಮ್ಮ ಅತ್ತೆನ ಬೀಳ್ಸಿ ದೆವ್ವ ಹಿಡ್ತೀಯ, ಇಲ್ಲೂ ಅದನ್ನ ಬಿಡ್ಸಕ್ ಬಂದ್ರು ಇಲ್ಲೂ ಜಗಳ ಮಾಡ್ತೀಯ ನಮ್ಮ ಅತ್ತೆಗೆ. ಏನ್ ನಾಟಕ ಮಾಡ್ತೀಯ ನೀನು? ನನ್ಗೇನಾರು ಇವತ್ತು ನಮ್ಮ ಅತ್ತೆಗುವೆ ನಮ್ಮ ರಾಮಗುವೆ ದೆವ್ವ ಬಿಡದೆ ಇರ್ಲಿ, ನಿನಗ್ ದೆವ್ವ ಬರ್ಸಿಸ್ಬಿಡ್ತೀನಿ ಇವತ್ತು, ತಿಳ್ಕೊ ಅದನ್ನ. ನೀನೇ ದೆವ್ವದ ಹತ್ರ ಹೋಗ್ಬಿಡ್ಬೇಕು, ಆ ಥರ ಮಾಡ್ಬಿಡ್ತೇನೆ ನಿನ್ನ.
ಸ್ವಾಮಿಗಳೇ, ನಂದೇ ತಪ್ಪಾಯ್ತು ಸ್ವಾಮಿಗಳೇ. ಗುಂಡಜ್ಜಿನ ಹೇಗಾದ್ರೂ ಸರಿ ಮಾಡ್ಕೊಡಿ. ನಡೀರಿ, ನಾನೇ ಬರ್ತೀನಿ. ತಪ್ಪಾಯ್ತು, ನಿಮ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ.
ಅಯ್ಯೋ ಬಿಡಮ್ಮ, ನೀನ್ ಯಾಕೆ ನನ್ ಕಾಲು ಬೀಳ್ತೀಯ? ನಾನು ಇನ್ನ ಮದ್ವೆನೇ ಆಗಿಲ್ಲ, ಇನ್ನ ಚಿಕ್ಕ ಹುಡ್ಗ. ನಮ್ಮಂತಿಯವ್ರ ಕಾಲ್ಗ ನಿಮ್ಮಂತಿಯವ್ರ ವಯಸ್ಸಾದವ್ರು ಬೀಳ್ಬಾರ್ದು. ಬಾ, ಇನ್ನೇನು ಎದಕ್ ನಾಟಕ ಮಾಡ್ತೀರ? ನಮ್ಮ ಹತ್ರನೇ ಬಂದು ನಾಟಕ ಮಾಡಕ್ ಬಂದ್ರ ಏನಿಲ್ಲ ನೋಡು ನಿಮ್ಗ. ನಡೀರಿ ಸುಮ್ಕ, ನಮ್ಮ ಹತ್ರ ನಾಟಕ ಮಾಡಕ್ ಬರಕ್ ಹೋಗ್ಬೇಡಿ ನೀವು. ಏನೋ ನಮ್ ಸ್ವಾಮೀಜಿ ಹೇಳೋರಲ್ಲ ಅಂತೇಳಿ ಕರ್ಸಕತ್ತಿರೋದು, ಇಲ್ಲ ಅಂದಿದ್ರೆ ನಿಮ್ನ ಒಳಕ್ಕೂ ಬಿಟ್ಕೋತಿದ್ದಿಲ್ಲ ಇಷ್ಟು ದೂರ. ಬನ್ನಿ.
ಅಯ್ಯೋ ಗುಂಡಜ್ಜಿ, ನಿನ್ನೆ ಸ್ಥಿತಿಗೆ ನಾನ್ ಕಾರಣ ಆಗ್ಬಿಟ್ಟೆ. ಹೇಗಾದ್ರೂ ಮಾಡಿ ನೀನು ಉಳ್ಸ್ಕೊಂಡೆ ಉಳ್ಸ್ಕೊಂತೀನಿ. ಆ ದೆವ್ವ ಹೇಳ್ದಂಗ್ ನೀನ್ ಕಳ್ಸಲ್ಲ. ನಡಿ ನಡಿ ಬೇಗ.
ಅಯ್ಯೋ ಭಾಗ್ಯ, ಈ ಥರ ಇರಬೇಡ ಕಣೆ. ನಿಮ್ಮ ಮತ್ತೆ ಸರಿ ಹೋಗ್ತಾರೆ, ಸುಮ್ಮನಿರು. ಆ ಲಕ್ಷ್ಮಿ ಮೇಲೆ ಯಾಕೆ ಕೋಪ ಮಾಡ್ಕೊಂತೀಯ? ಮರ ಹತ್ತಕ್ ಬರುತ್ತೆ ಅಂತೇಳಿ ಹತ್ತಿಸ್ಬಿಟ್ಲು. ಅವಳಿಗೂ ಏನು ಗೊತ್ತಿದ್ದಿಲ್ಲ, ಸುಮ್ಮನಿರು, ಎದಕ್ಕೆ ಇದು ಮಾಡ್ಕೊಂತಿ? ಭಾಗ್ಯಕಯ್ಯ, ನಮ್ಮ ಅತ್ತೆ ಬರ್ದೆ ಸರಿಯಾಗಿ ಬರ್ದೆ ಹೋಗ್ಬೇಕಲ್ಲ, ಅವಳಿಗೆ ಅವಾಗ ತಾನೇ ಇರೋದು. ಇವತ್ತು ತಿಥಿನೇ ಕಾಣಿಸೋದು, ಅವಳೇ ಮೇಕ್ಕೊಬಿಡ್ಬೇಕು, ಆ ಥರ ದೆವ್ವ ಆಗ್ಬೇಕು, ಆ ಥರ ಮಾಡ್ಬಿಡ್ತೀನಿ ಅವಳನ್ನ.
ಬೂಮ್ ಬೂಮ್ ಬಾಂಬು ಸ್ವಾಹ. ಬರ್ಲಿ ಬರ್ಲಿ ಬರಲಿ ಆ ದೆವ್ವ ಬರಲಿ, ಇವತ್ತು ಇದೆ ಆ ದೆವ್ವಕ್ಕೆ. ಓಂ ಬೂಮ್ ಬು ಸ್ವಾಹ ಸ್ವಾಹ. ಅಮ್ಮ ತಾಯಿ ಜಗದಂಬೆ ಜಗನ್ಮಾತೆ, ಅಮ್ಮ ತಾಯೇ, ನಿನಗ ರಕ್ತದ ಅಭಿಷೇಕ ಮಾಡುತ್ತೇನಮ್ಮ. ನನಗ ಏನಾದರೂ ಮಾಡಿ ನಮ್ಮ ಮಕ್ಕಳಿಗೆ ಏನೋ ಅನ್ಯಾಯ ಆಗದಿರೋ ತರ ನೀನೇ ಕಾಪಾಡಮ್ಮ. ಓಂ ಬೂಮ್ ಬು ಸ್ವಾಹ. ಎಲ್ಲೋ ಕಟ್ಟಿ ಆ ಹೆಂಗಸರು ಬಂದರ? ಎಷ್ಟು ಹೊತ್ತಾಯ್ತು ಹೇಳಿ ಅವರಿಗೆ, ಬೇಗ ಬರಬೇಕು ಅಂತೇಳಿ ಇನ್ನ ಬಂದಿಲ್ಲೇನಾ?
ಅಯ್ಯೋ ಸ್ವಾಮಿಗಳೇ, ಬಂದಿದ್ದಾರೆ ಅವರು, ಅಲ್ಲಿ ಹಿಂದೆ ಬರ್ತಿದ್ದಾರೆ. ನಾನು ಬೇಗ ಬಂದೆ, ಇರಿ ಬರ್ತಾರೆ. ನಾನಿಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳೋ ಸ್ವಾಮಿಗಳೇ.
ಹಾ, ನನ್ ತೊಡೆ ಮೇಲೆ ಬಂದು ಕುತ್ಕೊಂಡ್ಬಿಡು.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ.
ಅಯ್ಯೋ ಎದ್ದೇಳೋ ದಾಂಡಿಗ, ಎದ್ದೇಳೋ, ನಾನು ಹೇಳಿದ್ದು. ಅಯ್ಯೋ ಆ ಕಡೆ ನಿಂತ್ಕೊಳ್ಳೋ, ಎದ್ದೇಳೋ.
ನಾನು ನಿಮ್ಮ ಮಾತನ್ನು ಎಂದಿಗೂ ಮೀರುವುದಿಲ್ಲ ಸ್ವಾಮಿಗಳೇ.
ಅದೇನ್ ಇರ್ತೀಯೋ ಅದೇನ್ ಬಿಡ್ತೀಯೋ, ಸೈಡ್ ಕುಂದ್ರು. ಅವ್ರು ಬರ್ತಾರೇನೋ ಬರ್ತಾರೇನೇನೋ. ಎದಕ್ಕೆ ಈ ಥರ ನಾಟಕ ಮಾಡ್ತಿ? ನನ್ನ ಹತ್ರ ಕೆಲ್ಸಕ್ಕೆ ಸೇರ್ಕೊಂಡು ಇಷ್ಟು ದಿನ ಆಗಿದೆ, ಇನ್ನ ಮಠ ಮಂತ್ರ ಮಾಡೋದು ಗೊತ್ತಿಲ್ಲ, ದೆವ್ವಗಳು ಓಡಿಸೋದು ಗೊತ್ತಿಲ್ಲ, ಇನ್ನ ಏನ್ ಕಲಿತೀಯ? ಏನಾರು ಹೇಳಿದ್ರೆ ಅದನ್ನೇ ಬಂದ್ ಮಾಡ್ಬಿಡೋದು. ಹೋಗ ಆ ಕಡೆ ನಿಂದ್ರು.
ನಿಮ್ಮ ಅಪ್ಪಣೆಯಂತೆ ಆಗಿರಲಿ ಸ್ವಾಮೀಜಿ.
ಏನಮ್ಮ, ನಾನು ಹೇಳಿದ ಸಮಯ ಯಾವುದು, ನೀವು ಬಂದಿರುವ ಸಮಯ ಯಾವುದು, ನಿಮಗೆ ಅಷ್ಟು ಅರ್ಥವಾಗುವುದಿಲ್ಲ. ತಂದು ಕೂರಿಸಿ ಮಂಡಲದೊಳಗೆ.
ಲಕ್ಷ್ಮಿ ಆಂಟಿ, ಇದೆಲ್ಲ ನೋಡಿದ್ರೆ ಭಯ ಆಗ್ತಿದೆ. ನಮ್ಮ ಅಜ್ಜಿ ಸರಿ ಹೋಗ್ತಾರಲ್ಲ.
ಹ್ಞೂ ಕಣೋ ರಾಮು, ಇಲ್ಲಿ ಬಂದೋದಾರಲ್ಲ ಗಾಳಿ ಬಿಟ್ಟಿದ್ಯಂತೆ, ಯಾರಿಗೂ ದೆವ್ವ ಮೆಟ್ಕೊಳ್ಳಲ್ಲಂತೆ, ಅದಕ್ಕೇನೆ ಕಣೋ ಇಲ್ಲಿ ಕರ್ಕೊಂಡ್ ಬಂದಿದ್ದು. ಹೋಗುತ್ತೆ ಕಣೋ, ಯೋಚನೆ ಮಾಡ್ಬೇಡ. ನನ್ನಿಂದಾಗಿ ಈ ತರ ತಪ್ಪಾಗಿದೆ ಅಂದ್ರೆ ನಾನ್ ನಮ್ ಗುಂಡಜ್ಜಿನ್ ಬಿಟ್ಬಿಡ್ತೀನ? ನಂಗೂ ಗುಂಡಜ್ಜಿ ಅಂದ್ರೆ ಇಷ್ಟನೇ. ಆಯಮ್ಮನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ನನ್ನ. ದಿನಾ ಏನಾದ್ರೂ ಮಾಡ್ಲಿ, ಸಾಂಬಾರು ಅಡ್ಗೆ ಎಲ್ಲ ಕೊಟ್ ಕಳ್ಸೋದು. ನಾನು ನಮ್ ಗುಂಡಜ್ಜಿನ ಬಿಟ್ಟಿರೋದು. ಏ ಆ ದೇವ ಅಷ್ಟು ಇದ್ ಮಾಡ್ತು ಅಂತೇಳಿ ಬೇಗನೆ ಮಾಡ್ಸಿದ್ದೀನಿ ಸ್ವಲ್ಪ. ಇವತ್ತೇ ಪುರೋಹಿತ್ರಿಗೆ ಹೇಳ್ದೆ ಬೆಳಿಗ್ಗೆನೆ, ಪುರೋಹಿತ್ರು ಇವತ್ತೇ ಮಾಡ್ಕೊಡಿ ನನ್ಗೆ, ಇವತ್ತೇ ಆಗ್ಬೇಕು ಹಾಗೆ ಹೀಗೆ ಅಂದ ತಕ್ಷಣನೇ ಸರಿ ಅಂತೇಳಿ ಇವತ್ತೇ ಒಪ್ಕೊಂಡ್ಬಿಟ್ರು. ಅದಕ್ಕೆ ಇವತ್ತು ಮಂಡಲ ಹಾಕಿದ್ದಾರೆ. ಇವತ್ ನೋಡಿ ಹೆಂಗ್ ಬರುತ್ತೆ ದೆವ್ವ ಅಂತೇಳಿ. ನಿನ್ಗೂ ಬಂದಿತ್ತು ಕಣೋ ರಾಮು ಈ ದೆವ್ವ.
ಏನ್ರಮ್ಮ ದೆವ್ವ ಬಿಡ್ಸಕ್ ಕರ್ಕೊಂಬಂದ್ಬಿಟ್ಟು ಈ ತರ ಮಾತಾಡ್ಕೊಂಡು ನಿಂತಿದ್ರ? ನಿಶಬ್ದವಾಗಿರ್ಬೇಕು. ಉಶ್.
ಹ್ಞೂ ಸರಿ ಸ್ವಾಮಿಗಳಾಯ್ತು, ನಿಶಬ್ದವಾಗಿ ಇರ್ತೀವಿ. ಆದ್ರೆ ನಮ್ ಗುಂಡಜ್ಜಿ ಸರಿ ಹೋಗೋ ತರ ಮಾಡ್ಬಿಡಿ ಅಷ್ಟೇ.
ಅಮ್ಮ ತಾಯಿ ಕಾಳಿ ಮಹಾಕಾಳಿ ದುರ್ಗೆ, ಅಮ್ಮ ತಾಯಿ ಓಂ ಬೂಮ್ ಬುಸ್ವಾಹ. ಅಮ್ಮ ತಾಯಿ ಕಾಳಿ ಮಹಾಕಾಳಿ, ನಿನಗೆ ರಕ್ತದ ಅಭಿಷೇಕ ಮಾಡುತ್ತೀನಮ್ಮ, ನಿನಗೆ ತುಪ್ಪದ ಅಭಿಷೇಕ ಮಾಡುತ್ತೀನಮ್ಮ, ನಾಡು ಕೋಳಿಯ ಅಭಿಷೇಕ ಮಾಡುತ್ತೀನಮ್ಮ, ನರಂ ಬಲಿ ಕೊಡ್ತೇನಮ್ಮ ನಿನಗೆ ತಾಯೇ ತಾಯೇ ತಾಯೇ. ನಾನು ಮಾಡುವ ಕೆಲಸಕ್ಕೆ ನಿನ್ನದೊಂದು ಮೆಚ್ಚುಗೆ ಇರಲಿ ತಾಯಿ. ಈ ದೆವ್ವವನ್ನು ಇವತ್ತು ಓಡಿಸೇ ಓಡಿಸುತ್ತೇನೆ, ಈ ಬಾಟಲಿನಲ್ಲಿ ತುಂಬಿಟ್ಟುಕೊಳ್ಳುತ್ತೇನೆ. ಓಂ ಬಾಂ ಬೂಮ್ ಬುಸ್ವಾಹ.
ಉಫ್. ಎದ್ದೇಳು ಮೇಲಕ್ಕೆ ಎದ್ದೇಳು, ಬಾ ನೀನು ಹೊರಗೆ, ಆ ಮುದುಕಿಯಿಂದ ಬಾ ನೀನು ಹೊರಗೆ. ಬಂದಿಲ್ಲ ಅಂದರೆ ನಿನಗೆ ಈ ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಹೊಡೆಯುವೆನು. ಬಾ ಬಾ ಬಾ.
ನಾನು ಬರಲ್ಲ, ನಾನು ಬರಲ್ಲ. ಈ ಮುದುಕಿನ ಕರ್ಕೊಂಡು ಹೋಗೇ ಹೋಗ್ತೀನಿ. ವಯಸ್ಸಾದವರು ಇಲ್ಲಿ ಉಳಿಬಾರ್ದು, ಉಳಿಬಾರ್ದು, ಉಳಿಬಾರ್ದು. ನಾನು ಬಿಡಲ್ಲ, ಈ ಮುದುಕಿನ ಕರ್ಕೊಂಡು ಹೋಗೇ ಹೋಗುತ್ತೀನಿ.
ಇವಾಗ ಏನು ನೀನು ಎದ್ದು ಬರುತ್ತೀಯೋ ಇಲ್ಲ ಈ ತೀರ್ಥವನ್ನು ನಿನ್ನ ಮುಖಕ್ಕೆ ಹೆರಚಲ? ಬಾ ಅಂತ ಹೇಳಿದ್ದು. ಹೋದ್ ಸರಿ ಏನಾಗಿದೆ ಗೊತ್ತು ತಾನೇ? ನಿನ್ನ ಹೇಗೆ ಈ ಬಾಟಲಿನೊಳಗಡೆ ಹಾಕಿದ್ದೆ, ಚಿತ್ರಹಿಂಸೆ ಕೊಟ್ಟು. ಇವಾಗ್ಲೂ ಅದೇ ತರ ಆಗ್ಬೇಕಾ? ಮೇಲ್ಗಡೆ ಬಾ ಬಾ ಬಾ.
ಏ ಏನೋ ಸ್ವಾಮೀಜಿ, ನಾನ್ ಬರಲ್ಲ ಅಂದ್ರೆ ನನ್ನ ಕರ್ಸ್ಕೊಂತಿದ್ಯಾ? ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ.
ನೀನಾಗ್ ನೀನೇ ಬಂದು ಇದ್ ಬಾಟ್ಲೊಳಕ್ಕೆ ಕುಂದ್ರುತ್ತೀಯಾ ಇಲ್ಲ ಚಿತ್ರಹಿಂಸೆ ಕೊಟ್ಟು ನಿನ್ನನ್ನು ಕುಂದ್ರಿಸ್ಬೇಕಾ? ಬಾ ಅಂತ ಹೇಳಿದ್ದು.
ಹೋದ್ ಸರಿ ನನ್ನನ್ ಮಾಡಿದ ತರ ಈ ಸರಿ ಮಾಡಕ್ಕಾಗಲ್ಲ ಕಣೋ. ನಾನ್ ತುಂಬಾ ಪವರ್ಫುಲ್ ಆಗಿ ಬಂದಿದ್ದೀನಿ ಈಗ. ನಾನ್ ಆ ಬಾಟ್ಲ್ ಒಳಗಡೆ ಬರಲ್ಲ. ಆ ಬಾಟ್ಲಿಂದ ಹೊರಗಡೆ ಬರಕ್ಕೆ ಬಿಡಿಸ್ಕೊಂಡು ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ನಾನ್ ಬರಲ್ಲ, ಈ ಗುಂಡಿ ಮೈಯಿಂದ ಬರಲ್ಲ. ವಯಸ್ಸಾದವರು ಯಾರು ಇರಬಾರ್ದು, ಇರಬಾರ್ದು, ಇರಬಾರ್ದು.
ನಿನ್ಗೆ ಹೀಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ಇರು ಸ್ವಲ್ಪ ಇದೆ. ಓಂ ಬಾಂ ಬೂಂ ಬುಸ್ವಾಹ. ಎದ್ದು ಬಾ, ಎದ್ದು ಬಾ, ಎದ್ದು ಬಾ. ಈ ರುಂಡ ಮಾಲಿನಿಯೇ, ಹೆದ್ದಿ ಇವಳನ್ನು ಈ ಬಾಟಲಿನಲ್ಲಿ ಹೆತ್ತಾಕು, ಹೆತ್ತಾಕು, ಬೇಗ ಬಾ.
ಅಯ್ಯೋ, ಬಿಡು ನನ್ನನ್ನ, ಬಿಡು ನನ್ನನ್ನ, ಹೆಂಗೋ ಎಳ್ಕೊಂಡೆ ಇಲ್ಲಿಗೆ. ಬಿಡು ನನ್ನನ್ನ, ಏ ಬಿಡು, ಏ ಬಿಡು ಸ್ವಾಮೀಜಿ, ಬಿಡು.
ಲೇ ಮುದುಕಿ, ನನಗೆ ಹೇಳುವೆಯಾ ನೀನು ಬರಲ್ಲ ಎಂದೇಳಿ? ಬಾ, ಈ ಬಾಟಲಿನೊಳಗಡೆ ಹೋಗು, ಹೋಗು, ಹೋಗು.
ನಾನು ಹೋಗಲ್ಲ ಕಣೋ, ನಾನು ಹೋಗಲ್ಲ, ಹೋಗಲ್ಲ, ಬಿಟ್ಬಿಡು ನನ್ನನ್ನ, ಈ ಥರ ಮಾಡ್ಬೇಡ, ಬಿಟ್ಬಿಡು ನನ್ನನ್ನ.
ಓಂ ಬಾಂ ಬೂಂ ಬುಸ್ ರುಂಡ ಮಾಲಿನಿಯೇ, ಇವಳನ್ನು ಬಾಟಲಿನೊಳಗಡೆ ಹಾಕು, ಹಾಕು, ಹಾಕು. ಟಪುಕ್. ಹೋಗುತ್ತೀಯಾ ಬಾಟಲಿನೊಳಗೆ ಇಲ್ಲವೇ?
ಹೋಗ್ತೀನಿ, ಹೋಗ್ತೀನಿ, ನನ್ನೇನು ಮಾಡ್ಬೇಡ, ಹೋಗ್ತೀನಿ, ಹೋಗ್ತೀನಿ, ಹೋಗ್ತೀನಿ.
ಅಯ್ಯೋ ಲಕ್ಷ್ಮಿ, ನೀನ್ ಮಾತ್ರ ಕಾಣಿಸ್ತಿದ್ಯಾ? ಏನಾಗಿದೆ ನಂಗೆ? ನಾನು ಯಾಕೆ ಎಲ್ಲಿದ್ದೀನಿ? ಲಕ್ಷ್ಮಿ ಆಂಟಿ, ಲಕ್ಷ್ಮಿ ಆಂಟಿ, ನಮ್ಮ ಅಜ್ಜಿ ಸರಿ ಹೋದ್ರು, ಸರಿ ಹೋದ್ರು. ಅಯ್ಯೋ ಅಜ್ಜಿ.
ಏನ್ರಮ್ಮ, ನಿಮ್ಮ ಅತ್ತೆಗೆ ನಿಮ್ಮ ಅಜ್ಜಿಗೆ ಕರ್ಕೊಂಡೋಗ್ಬಿಟ್ಟು ಮನೇಲಿ ಅರ್ಶಿನದ್ದು ಮತ್ತೆ ಕುಂಕುಮದ್ದು ನೀರಲ್ಲಿ, ಕುಂಕುಮದ ನೀರಲ್ಲಿ ರತ್ನೀರ್ ಮಾಡಾಕಿ, ಸರಿನಾ? ಅವ್ರು ಬಿಚ್ಕೊಂಡಿರೋದ್ರಿಂದ ಹೋಗುತ್ತೆ ಎಲ್ಲಾನುವೆ. ದೊಡ್ಡವ್ರಿಗೆ ಅಲ್ಲಿ ಚಿಕ್ಕವ್ರಿಗೆ ಅಲ್ಲಿ ರತ್ನೀರ್ ಮಾಡಾಕಿದ್ರೆ ಹೋಗ್ತಾವ. ಹೋಗಿ ರತ್ನೀರ್ ಮಾಡಿ, ಸರಿನಾ?
ಸರಿ ಸ್ವಾಮಿಗಳೇ, ನಿನ್ನಿಂದ ದೊಡ್ಡ ಉಪಕಾರ ಆಯ್ತು. ನಿಮ್ ಋಣನ ನಾನು ಯಾವತ್ತೂ ತೀರ್ಸಲ್ಲ. ನಮ್ ಗುಂಡಜ್ಜಿ ಸರಿ ಹೋದ್ರು, ಆ ದೆವ್ವದಿಂದ ನಮ್ ಅಜ್ಜಿ ಸರಿ ಹೋದ್ರು. ನಾವೇನ್ ಬರ್ತೀನಿ ಸ್ವಾಮೀಜಿಗಳೇ, ನಿಮ್ಗೆ ದುಡ್ಡು ಗೂಗಲ್ ಪೇ ಮಾಡಿದ್ದೀನಲ್ಲ, ನಾ ಹೋಗ್ತೀನಿ. ಅಯ್ಯೋ ಗುಂಡಕೈ, ಗುಂಡಕೈ, ನನ್ಗಂತೂ ಬಹಳ ಖುಷಿ ಆಗ್ತಿದೆ ನೀನ್ ಮಾತಾಡ್ತಿರೋದು. ಬಾ ಹೋಗೋಣ.
ನನ್ ಮುದ್ದು ಅಜ್ಜಿ, ನೀನು ಹುಷಾರಾಗಿರೋದು ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಬಾ ಹೋಗೋಣ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ.